ಸೊ ಇದು ಪದೇ ಪದೇ ಸುಮಾರು ವರ್ಷದಿಂದ, ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ಇದು ಈ ಸರ್ಕಾರಗಳು ಈ ಮಾರ್ಕೆಟ್ ಹೊಡಿಬೇಕು ಅಂತ ಹೇಳಿ ಹೇಳಿ ಮತ್ತೆ ಮತ್ತೆ ಇದು ಇಲ್ಲಿವರೆಗೂ ಮಾಡ್ಕೊಂಡು ಬಂದಿದ್ದಾರೆ. ಈ ವಿಚಾರವಾಗಿ ನಮ್ಮದು ಈ ಒಂದು ಕೇಸ್ಗಳು ನಡೀತಾ ಇದೆ. ಆಲ್ರೆಡಿ ಒಂದು ಕೇಸೆಲ್ಲ ನಡೀತಾ ಇದೆ, ಸುಪ್ರೀಂ ಕೋರ್ಟಲ್ಲೆಲ್ಲ ನಡೀತಾ ಇದೆ. ಅಲ್ಲಿ ಒಂದು ತೀರ್ಪು ಇನ್ನೂ ಬಂದಿಲ್ಲ. ಆ ಒಂದು ತೀರ್ಪು ಬರೋಕ್ಕೂ ಮುಂಚೆನೇ ಇವರು ಮಾರ್ಕೆಟ್ ಹೊಡಿತೀವಿ ಮತ್ತು ಇನ್ನೊಂದೇನೋ ಮಾಡ್ತೀವಿ ಅಂತ ಹೇಳಿ ಜನಗಳಿಗೆ ಮತ್ತು ಇಲ್ಲಿ ವ್ಯಾಪಾರಸ್ಥರಿಗೆ ಒಂದು ರೀತಿ ಭಯ ಹುಟ್ಟಿಸೋಂಥ ಕೆಲಸಗಳ್ನ ಇವ್ರು ಮಾಡ್ತಾ ಇದ್ದಾರೆ. ಸೊ ನಾವು ಕೋರ್ಟ್ ತೀರ್ಪು ಏನು ಬರ್ತದೆ ಅದಕ್ಕೆ ನಾವು ಇಲ್ಲಿ ಬದ್ಧರಾಗಿದ್ದೀವಿ. ಎಲ್ಲ ದೇವರಾಜ ಮಾರ್ಕೆಟಲ್ಲಿ ಏನು ಒಂದು ವ್ಯಾಪಾರಸ್ಥರಿದ್ದಾರೆ ಅಷ್ಟು ಜನ ನಾವೊಂದು ಕೋರ್ಟ್ ತೀರ್ಪಿಗೆ ನಾವು ಬದ್ಧರಾಗಿರ್ತೀವಿ. ಅದಾದಮೇಲೆ ಮುಂದೆ ನಾವು ಏನು ಮಾಡಬೇಕು ಅದನ್ನು ನಮ್ಮ ಒಂದು ಅಧ್ಯಕ್ಷರ ಒಂದು ಮುಖಾಂತರ ಒಂದು ತೀರ್ಮಾನ ತಗೋತೀವಿ. ಅದಕ್ಕೂ ಮುಂಚೆ ಸುಮ್ಮನೆ ಇವರು ಒಂದು ಈ ರೀತಿ ಒಂದು ಪ್ರಚಾರ ಮಾಡೋದು ನಿಜವಾಗ್ಲೂ ಒಂದು ಒಳ್ಳೇದಲ್ಲ ಸರ್ ಅದು.